ಈಗ ಶಿಕ್ಷಕರ ಕಣ್ಮಣಿ ಪ್ರಶಸ್ತಿಯನ್ನ ಸ್ವೀಕರಿಸಿದಂತಹ ಶ್ರೀ ಶಿವಮಾದಪ್ಪ ಸರ್ ಅವರು ತಮ್ಮ ಮನದಾಳದ ಮಾತನ್ನ ನಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಕೇಳ್ಕೊತೀವಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಪೂಜ್ಯರಾದ ಪ್ರಭುಲಿಂಗ ಸ್ವಾಮಿಗಳವರೇ, ಗೌರವಾನ್ವಿತ ನ್ಯಾಯಾಧೀಶರಾದಂತಹ ಅರಳೆ ನಾಗರಾಜ ಸರ್ ಅವರೇ, ಮತ್ತು ಸಂಸ್ಥಾಪಕರಾದಂತಹ ರೂಪಾ ಮತ್ತು ಕುಮಾರಸ್ವಾಮಿಯವರೇ, ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ಕಾಶಿನಾಥ್ರವರೇ, ರಾಮನಾಥ್ ಗುಪ್ತಾ ಅವರೇ, ಮೌಲುದ್ದೀನರವರೇ, ಮತ್ತು ಮಲ್ಲಿಕಾರ್ಜುನ್ ಅವರೇ, ಜಗದಾಂಬ ಅವರೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಶರಣ ಬಂಧುಗಳೇ, ಸಾಹಿತ್ಯ ಪರಿಷತ್ನ ಅಧ್ಯಕ್ಷರೇ, ವಿಶ್ವ ವಚನ ಸಾಹಿತ್ಯ ಪರಿಷತ್ನ ಏಳಿಗೆಗಾಗಿ ದುಡಿತಾ ಇರ್ತಕ್ಕಂತಹ ಎಲ್ಲ ಬಂಧುಗಳೇ, ಬೆಳಿಗ್ಗೆಯಿಂದ ತಾವೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಇದರ ಉದ್ದೇಶ ಏನು ಅಂತ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕೆಂದರೆ ಅದರಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಆದರೆ ಇವತ್ತು ಜಗತ್ತಿನಲ್ಲೇನು ಜನಗಳಲ್ಲಿ ಒಬ್ರಿಗೊಬ್ರು ನಂಬಿಕೆ ಕಳ್ಕೊಂಡಿರ್ತಕ್ಕಂಥದ್ದು, ದ್ವೇಷ, ಅಸೂಯೆ, ಭ್ರಷ್ಟಾಚಾರ ಎಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇರೋದ್ರಿಂದ ಅದನ್ನು ಹೋಗ್ಲಾಡ್ಸೋದಕ್ಕೆ ಹನ್ನೆರಡನೇ ಶತಮಾನ ಮತ್ತು ನಂತರ ಏನು ಈ ವಚನ ಸಾಹಿತ್ಯ ನಮ್ಮ ಸಮಾಜದಲ್ಲಿ ಬೆಳೆದು ಬಂತೋ ಅವುಗಳು ಮಾತಿನ ಮೂಲಕ ಜನರನ್ನು ಮುಟ್ಟೋ ಅಂತಿರೋದ್ರಿಂದ ಈಗ ಮತ್ತೆ ಅವುಗಳನ್ನ ಮುಟ್ಟಿಸೋ ಕೆಲಸವನ್ನು ನಮ್ಮ ಈ ವಿಶ್ವವಚನ ಫೌಂಡೇಶನ್ ಮಾಡ್ತಾ ಇದೆ ಅಂತೇಳಿ ನಾನು ಭಾವಿಸ್ಕೋತೇನೆ. ಸುಲಭವಾಗಿ ಅರ್ಥ ಆಗೋಂಥ ಮಾತುಗಳಲ್ಲಿ ಗ್ರಾಮಗಳಲ್ಲಿ ಮನೆ ಮನೆಗೆ ಹೋಗಿ ಮತ್ತು ಸ್ಕೂಲ್ಗಳ ಮುಖಾಂತರ ಮಕ್ಕಳಿಗೆ ಮಾನವೀಯ ಮೌಲ್ಯಗಳನ್ನ ಬೆಳೆಸೋದಕ್ಕೆ ಮತ್ತು ನಾವು ಯಾವುದಾದ್ರೂ ಒಂದು ಕಾಯಕ ಮಾಡಲೇಬೇಕು ಅನ್ನುವಂತಹ ಅರಿವನ್ನು ಮೂಡಿಸ್ತಾ ಸಮಾಜದ ಏಳಿಗೆಗೆ ಶ್ರಮಿಸ್ತಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ನಾವು ಅವ್ರ ಜೊತೆ ಕೈ ಜೋಡಿಸಿದ್ರೆ ಸಮಾಜದ ಮುಖ್ಯ ವಾಹಿನಿಗೆ ನಮ್ಮ ಮಕ್ಕಳನ್ನು ಬೆಳೆಸುವಾಗ ಸರಿದಾರಿನಲ್ಲಿ ಬೆಳೆಸಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಭಾವಿಸ್ತೇನೆ. ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಮಾ ವೇದಿಕೆ ಮೇಲೆ ಕೂತ್ಕೊಂಡು ಮಾತಾಡ್ತಾ ಹೇಳ್ತಾ ಇದ್ರು, ನಮ್ಮದು ಶೈಕ್ಷಣಿಕ ಗುಣಮಟ್ಟ ಕುಸಿತಾ ಇದೆಯಲ್ಲ, ಕುಸಿದು ಹೋಗಿದೆ ಅಂತಲೇ. ಕೊಪ್ಪಳದ ಎಕ್ಸಾಂಪಲ್ ತಗೊಂಡು ಅದು ಅಲ್ಲಿದಲ್ಲ, ಇಡೀ ನಮ್ಮ ರಾಜ್ಯಕ್ಕೂ ಕೂಡ ಅದು ಅನ್ವಯಿಸುತ್ತೆ. ಇವತ್ತು ಮಕ್ಕಳನ್ನ ಸ್ಕೂಲ್ನಲ್ಲಿ ಓದಿಸೋದೇ ಒಂದು ದೊಡ್ಡ ಕಷ್ಟ. ಸ್ಕೂಲಿಗೆ ಕಳಿಸೋದು ಮತ್ತು ಓದಿಸೋದು, ಅವ್ರಿಗೆ ಆರಾಮಾಗಿರ್ಬೇಕೆಲ್ಲ ಎ ಟಿ ಎಮ್ ಥರ.
ಏನು ಓದದೇ ಇದ್ರೂ ಮಾರ್ಕ್ಸ್ ಬಂದ್ಬಿಡ್ಬೇಕು. ಕೈ ಹಾಕ್ದಟ್ಟಿಗೆ ದುಡ್ಡು ಉದುರೋ ಹಾಗೆ ಮಾರ್ಕ್ಸ್ ಮಾತ್ರ. ಓದೋದು ಬೇಡ, ಕೆಲಸ ಬೇಡ, ಬರೆಯೋದು ಬೇಡ, ಏನು ಬೇಡ, ಮಾರ್ಕ್ಸ್ ಉದ್ ಉದುರ್ತಾ ಇರಬೇಕು. ಇಲ್ಲ ಅಂದರೆ ಅವ್ರಿಗೂ ಸಿಟ್ಟು, ಪೇರೆಂಟ್ಸ್ಗೂ ಸಿಟ್ಟು. ಕೆಲವರು ಇದ್ದಾರೆ, ಬುದ್ಧಿವಂತರಿದ್ದಾರೆ, ಎಲ್ಲರೂ ಹಾಗೆ ಅಂತಲ್ಲ. ಬಟ್ ಹೆಚ್ಚಿನ ಪ್ರಮಾಣದಲ್ಲಿ ಕಲಿಕೆಯಲ್ಲಿ ತೊಡಗತಕ್ಕಂತಹ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದಕ್ಕೆ ನಾವು ಕೂಡ ಒಂದು ರೀತಿಲಿ ಜವಾಬ್ದಾರರಾಗಿದ್ದೇವೆ. ಸಮಾಜದಲ್ಲಿ ಹಿರಿಯರಾಗಿದ್ಕೊಂಡು ಮಕ್ಕಳ ಸರಿದಾರಿ ಅಥವಾ ಅವರ ಕಲಿಕೆಯ ಏನು ಲೋಪ ಇದೆ ಅದನ್ನು ಗುರುತಿಸ್ಕೊಂಡು ಅವ್ರನ್ನ ದಾರಿಗೆ ತಂದರೆ ಅವರು ಕಲೀಲಿಕ್ಕೆ ಅನುಕೂಲ ಆಗುತ್ತೆ. ನಾವು ಮೊಬೈಲ್ ನೋಡ್ಕೊಂಡು, ಟಿ ವಿ ನೋಡ್ಕೊಂಡು, ನಾವು ಇಲ್ಲಿ ಹೇಳ್ದಂಗೆ ಪಾರ್ಟಿ ಮಾಡೋದಕ್ಕೆ ಹೋಗೋದು, ಈ ಥರದ ಮನಸ್ಥಿತಿ ಮಕ್ಕಳಲ್ಲಿ ಇರುವಂಥ ಸಂದರ್ಭದಲ್ಲಿ ನಾನು ಕೂತ್ಕೊಂಡು ಓದಬೇಕು, ಬರೀಬೇಕು, ನಾನು ಕಲಿಬೇಕು, ನನ್ನ ಜ್ಞಾನ ಹೆಚ್ಚಿಸ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಕ್ಕಳು ಚಿಂತನೆ ಮಾಡೋದೇ ಮಾಡದೇ ಇರೋದ್ರಿಂದ ಆ ದಾರಿಗೆ ತರ್ತಕ್ಕಂಥ ಜವಾಬ್ದಾರಿ ಹಿರಿಯರಾಗಿ ನಮ್ಮೆಲ್ಲರ ಮೇಲೆ ಇದೆ. ತಾವೆಲ್ಲರೂ ಅದನ್ನು ಮಾಡ್ತೀರಿ ಅಂತೇಳಿ ಭಾವಿಸ್ತಾ ಈ ಸಂದರ್ಭದಲ್ಲಿ ನಾನು ಮಾತನಾಡಲಿಕ್ಕೆ ಮತ್ತು ಗೌರವ ಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಪ್ರಸ್ತುತ ಶಿಕ್ಷಣದ ಕುರಿತು ಹಾಗೂ ಶಾಲೆಗಳ ಕುರಿತು ಹಲವಾರು ಮಾತುಗಳನ್ನು ವ್ಯಕ್ತಪಡಿಸೋದ್ರ ಜೊತೆ ಜೊತೆಗೆ ಶಿಕ್ಷಕರ ಕಣ್ಮಣಿ ಪ್ರಶಸ್ತಿಯ ಕುರಿತು ತಮ್ಮ ಮನದಾಳದ ಮಾತನ್ನ ವ್ಯಕ್ತಪಡಿಸಿದಂತಹ ಶ್ರೀ ಶಿವಮಾದಪ್ಪ ಸರ್ ಅವರಿಗೂ ಸಹಿತವಾಗಿ ಹೃದಯಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸಿ.